ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಎಂಥ ಮಾತು! ರೈತ ಬೆಳೆ ಬೆಳೆದಿದ್ರೆ ಯಾರ ಹೊಟ್ಟೆಗೆ ಹಿಟ್ಟಿರಂಗಿಲ್ಲ. ಭಾರತದ ಬೆನ್ನೆಲುಬು, ಭಾರತದ ಅಷ್ಟೇ ಅಲ್ರಿ, ಇಡೀ ಜಗತ್ತಿನ ಬೆನ್ನೆಲುಬು ಅಂತ ರೈತನ ಕರೀತಾರೆ. ಅಂಥ ರೈತಗ ಈ ದೇಶದಾಗ ಅಥವಾ ಇಡೀ ಜಗತ್ತಿನಾಗ ಮೋಸ ಆಗಕ್ಕೆ ಕುಂತೈತ್ರಿ. ಈ ಕಡೆ ರೈತಗೂ ಬೆಲೆ ಇಲ್ಲ, ಮತ್ತು ರೈತ ಬೆಳೆದ ಬೆಳೆಗೂ ಕೂಡ ಬೆಲೆ ಇಲ್ದಂಗೆ ಆಗಿಬಿಟ್ಟೈತ್ರಿ. ಅಂಥ ಕಾಲ ಬಂದುಬಿಟ್ಟೈತ್ರಿ ಈಗ. ರಾಜಕಾರಣಿಗಳು ತಮ್ಮ ಹದ ಇದ್ದಾಗ ಅಣ್ಣ ಅಪ್ಪ ಅಂತ ಬಂದ ಖಾಲಿ ಬಿದ್ದ ವೋಟಿಂಗ್ ಟೈಮ್ದಾಗ ತಮ್ಮ ಕೆಲಸ ಮಾಡಿಸ್ಕೋತಾರೆ. ಅದಾದ ಬಳಿಕ ನೀವು ಯಾರು ಹೋಗ್ರು ಅಂದ್ಬಿಡ್ತಾರೆ. ಜೈ ರೈತ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಜವಾನ್, ಜೈ ಕಿಸಾನ್. ಈ ಘೋಷಣೆ ವಾಕ್ಯ ಕೂಗಿದವ್ರು ಯಾರಂದ್ರೆ ಭಾರತದ ಹೆಮ್ಮೆಯ ಎರಡನೇ ಪ್ರಧಾನಮಂತ್ರಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು. ಆಗಿನ ಕಾಲದಾಗ ರೈತರ ಬಗ್ಗೆ ಈ ಮಾತನ್ನು ಹೇಳಿದರು. ಕಳೆದ 4-5 ದಿನಗಳಿಂದ ನಮ್ಮ ರೈತರ ನಮ್ಮ ಅಥಣಿ ಒಳಗೆ ಮತ್ತು ಗುರ್ಲಾಪುರ ಕ್ರಾಸ್ ಒಳಗೆ ಧರಣಿ ಕುಂತಾರ. ಕಬ್ಬಿನ ಬೆಲೆ 3500, 3,500ಗೆ ಹೆಚ್ಚಿಗೆ ಆಗ್ಬೇಕಂತ ಧರಣಿ ಕುಂತಾರ. 4-5 ದಿವಸ ಆದ್ರೆ ಭೀ ನಮ್ಮ ರಾಜ್ಯ ಸರ್ಕಾರ ನಮ್ಮ ರೈತರನ್ನ ತಿರುಗಿ ಕೂಡ ನೋಡ್ತಾ ಇಲ್ಲ. ಇದನ್ನು ನಾನು ಮತ್ತು ನಮ್ಮ ರೈತ ಬಾಂಧವರು ಖಂಡಿಸ್ತೀವಿ. ನಮ್ಮ ರಾಜ್ಯ ಸರ್ಕಾರದವ್ರನ್ನ 10-20 ಫ್ಯಾಕ್ಟ್ರಿ ಇರ್ತಾವ್ರಿ, ಮತ್ತು ಅವ್ರು ಎದಕ್ಕೆ ನಮ್ಮ ರೈತರ ಬಗ್ಗೆ ಯೋಚನೆ ಮಾಡ್ತಾರೆ ರೀ? ಈ ಕಡೆ ಎದಕ್ಕೆ ಕಿವಿ ಕೊಡ್ತಾರೋ? ಅದಕ್ಕೆ ನಮ್ಮ ರೈತರ ಶಾಣೆ ಆಗ್ಬೇಕ್ರಿ. ಹೆಂಗಂದ್ರೆ ತಮಗೆ ಎಷ್ಟು ಹತ್ತೈತಿ ಅಷ್ಟೇ ಬೆಳೆದು ಒಟ್ಟು ಟ್ರಾನ್ಸ್ಪೋರ್ಟ್ ಮಾಡಲ್ಲ ರೀ. ತಮಗೆ ಎಷ್ಟು ಹತ್ತೈತಿ ಅಷ್ಟು ಬೆಳೆದ ಆರಾಮ್ ತಿನ್ಕೋತ ಉಣ್ಕೋತ ಇದ್ರೆ ಅವ್ರಿಗೆ ಅವಾಗ ಬುದ್ಧಿ ಬರ್ತೈತೆ ರೀ. ಒಂದು ಗೊಬ್ಬರ ಚೀಲಿಗೆ 1000 ರೂಪಾಯಿ ಆಗಿಬಿಟ್ಟೈತ್ರಿ ಈಗ. ಹಂಗೆ ನಮ್ಮ ರೈತ ಬೆಳೆದ ಬೆಳೆಗೆ ಬೆಲೆನೇ ಇಲ್ದಂಗೆ ಆಗಿಬಿಟ್ಟೈತ್ರಿ. ಅದಕ್ಕೆ ಪ್ರತಿನಿತ್ಯ ನ್ಯೂಸ್ ಪೇಪರ್ನ್ಯಾಗ ನೋಡ್ತಿರ್ತೀರಿ, ರೈತರು ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು, ಇಲ್ಲಿ ವಿಷ ಕುಡಿದ್ರು, ಇಲ್ಲಿ ನೇಣು ಹಾಕೊಂಡ್ರು, ಇದೇ ಸುದ್ದಿ ಕೇಳೋದಾಗೈತ್ರಿ ಇಂಥ ಸರ್ಕಾರ ಇರೋದ್ರಿಂದ. ಇಂಥ ಸರ್ಕಾರ ಮತ್ತು ಅವ್ರು ಕೊಡೋ ಇದನ್ನು ನಮ್ಗೆ ಎದಕ್ಕೆ ಬೇಕು ರೀ? ನಮ್ಗಿಂಥ ಸರ್ಕಾರನ ಬ್ಯಾಡ್ರಿ. ಈ ನನ್ನ ಮಾತಿಗೆ ನಿಮ್ಮ ಬೆಂಬಲ ಇದ್ರೆ ಜೈ ರೈತ ಅಂತ ಕಮೆಂಟ್ ಮಾಡಿರಿ. ಉಳುವ ಯೋಗಿ ನೋಡಿಲ್ಲಿ ಅಂತ ಸಾಂಗ್ ಐತ್ರಿ. ಎಷ್ಟು ಮಸ್ತ್ ಐತಿ ಅಂದ್ರೆ ಭಾರಿ ಐತ್ರಿ.
ನಮ್ಮ ಕಡೆ ಓಟ್ ಹಾಕೊಂಡ ಆರಾಮ್ AC ರೂಮ್ದಾಗ ಸರ್ಕಾರದವ್ರು ಆರಾಮ್ ಕೂತಿರ್ತಾರೆ, ಕಾಲ್ ಮ್ಯಾಗ ಕಾಲು ಹಾಕೊಂಡ. ಅವ್ರಿಗೊಂದು ಮಾತು, ಈ ಧರಣಿ ನಮ್ಮ ಅಥಣಿ ಒಳಗೆ ಮತ್ತು ಗುರ್ಲಾಪುರ ಒಳಗೆ ಅಷ್ಟೇ ಐತ್ರಿ. ಈಗ ನೀವು ಈಗ ಸತತ 4-5 ದಿನ ಆತ್ರಿ ಈಗ ನಮ್ಮ ರೈತರ ಧರಣಿ ಕೂತ. ನೀವು ಇದಕ್ಕೆಲ್ರಿ ಕಿವಿಗೆ ಒಡ್ಲಿಲ್ಲ ಅಂದ್ರೆ ಇನ್ನು ಮುಂದಿನ ನೆಕ್ಸ್ಟ್ ಸ್ಟ್ರೈಕ ವಿಧಾನಸೌಧ ಮುಂದೆ, ವಿಧಾನಸೌಧ ಮುಂದೆ ಕೂತು ಧರಣಿ ಮಾಡ್ತೀವಿ ರೀ. ಇಡೀ ಬೆಂಗಳೂರು ಸ್ತಬ್ಧ ಆಗಿಬಿಡ್ತೈತೆ ರೀ. ಎಚ್ಚರದಿಂದಿರಿ, ರಾಜ್ಯ ಸರ್ಕಾರಕ್ಕೆ ನಾವೊಂದು ಎಚ್ಚರಿಕೆ ಕೊಡ್ಲತ್ತಿದ್ವಿ ರೀ. ಈ ನನ್ನ ಮಕ್ಕಳ ಹೊಟ್ಟೆಗೆ ಅನ್ನ ತಿಂತಾರನ್ನ ಹೇಳ್ತಿರ್ತಾರ, ಒಟ್ಟ ಗೊತ್ತಾಗಲ್ದಾಗೈತಿ. ನನ್ನ ವತಿಯಿಂದ ಈ ಸರ್ಕಾರಕ್ಕೆ ಧಿಕ್ಕಾರ. ಸಪೋರ್ಟ್ ಯಾವಾಗಲೂ ರೈತರಿಗೆ, ಯಾಕಂದ್ರೆ ನಾನು ರೈತನ ಮಗ ಅಂತ ಹೆಮ್ಮೆ ಪಡ್ತೀನಿ. ಜೈ ರೈತ.